ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಏನು ತೋರಿಸ್ತಾ ಇದ್ದಾರಲ್ಲ ಇದು ಸ್ವೀಟು ಅಂದ್ಕೊಂಡ್ರೆ, ಹೌದು, ಇದೊಂದು cucumber fruit ಅಂತ ಕರೀತಾರೆ ಇಂಗ್ಲೀಷಲ್ಲಿ. ನಾವು ಕನ್ನಡದಲ್ಲಿ ಇದನ್ನು ಕ್ಯಾಕ್ರಿಕೆ ಹಣ್ಣು ಅಂತ ಕರಿತೀವಿ. ಇದೊಂದು ದೇಸಿ ಹಣ್ಣು ಕೂಡ. ಇದಂತೂ ತುಂಬ ಅಂದರೆ ಸಮ್ಮರಿಗೆ ಅಷ್ಟು ಒಳ್ಳೆಯದು. ಯಾವುದೇ ಫ್ರೂಟ್ಸಿಗೆ ಇದು ಕಂಪೇರ್ ಮಾಡಿದ್ರಂತೂ ಅಷ್ಟು ತುಂಬಾ ಒಳ್ಳೆಯದು. ನೋಡಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು, cucumber fruit ನೋಡಿ, ಇದನ್ನ ಮೇಲ್ಗಡೆ ಈ ಥರ ಸಿಪ್ಪೆ ಎಲ್ಲ ಸುಲ್ಕೊಬೇಕು. ಅದರಲ್ಲೂ ಕೇರಳ ಕಡೆ ಎಲ್ಲ ಹೋದ್ರಂತೂ ರೋಡ್ ರೋಡಲ್ಲೇ ಇದು ಎಲ್ಲ ಬಳ್ಳಿ ಥರ ಬೆಳೆದಿರುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದು, ತುಂಬ ಒಳ್ಳೆ ಫ್ರೂಟ್ ಇದು. ನಮ್ಮ ದೇಹಕ್ಕಂತೂ ಅಷ್ಟು ತಂಪು. ಅದರಲ್ಲೂ ಈ ಸಮ್ಮರ್ ಟೈಮಲ್ಲಿ ಇದನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಹಾಗೇನೂ ಕುಡಿಬೋದು. ನಾವು ಇದನ್ನು ಯಾವ ರೀತಿ ಮಾಡಿದ್ವಿ ಅಂದರೆ, ಸ್ವಲ್ಪ ಆರ್ಗ್ಯಾನಿಕ್ದು ಜಾಗ್ರಿನ ಬೆಲ್ಲನ ಉಪಯೋಗಿಸಿ ಸ್ವಲ್ಪ ಸಕ್ಕರೆ ಮತ್ತು ತೆಂಗಿನಕಾಯಿ ತುರಿ ಇದನ್ನಿಷ್ಟನ್ನು ಹಾಕ್ಬಿಟ್ಟು ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಅದಷ್ಟೇ, ಅಷ್ಟನ್ನು ಮಿಕ್ಸ್ ಮಾಡಿದ್ರೇ ಸಾಕು, ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಏಲಕ್ಕಿ ಅಂತೂ ಹಾಕಲೇಬೇಕು, ಅದ್ರ ಫ್ಲೇವರೇ ಆ ಘಮ ಘಮ ಅಂತ ಇರೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಇದು. ನೀವು ಮಕ್ಳಿಗೆ ಮಾಡಿಕೊಡಿ, ಸಿಗುತ್ತೆ ಇದು. ನೀವು ಕೇಳಿದ್ರೆ ಇದನ್ನು cucumber fruit ಅಂತಲೇ ಕರೀತಾರೆ. ನೀವು ಗೂಗಲೆಲ್ಲ ಹೋಗಿ ಬೇಕಾದ್ರೆ ಸರ್ಚ್ ಮಾಡಿ ನೋಡಿ, ತುಂಬಾ ಒಳ್ಳೆಯದು, ದೇಹಕ್ಕಂತೂ ಅಷ್ಟು ತಂಪು. ಇದು ನಾವು ಶು ಅದು ಜಾಗ್ರಿ ಹಾಕಿದ್ರೆ ಸ್ವಲ್ಪ ಸ್ವೀಟ್ ಕಮ್ಮಿ ಅನಿಸುತ್ತೆ ಅಂತೇಳ್ಬಿಟ್ಟು ನಾವು ಶುಗರ್ ಕೂಡ ಆ್ಯಡ್ ಮಾಡಿದ್ವಿ. ನಾವಿದು ಆರ್ಗಾನಿಕ್ ಬೆಲ್ಲನ ಉಪಯೋಗಿಸ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ ಮತ್ತು ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ನೀವು ಬೇಕು ಅನ್ನೋರು ಮಿಕ್ಸಿ ಕೂಡ ಮಾಡ್ಕೋಬೋದು. ಇದು ಮಿಕ್ಸಿ ಮಾಡೋದಕ್ಕಿಂತ ನೀವು ಒಂದು ಸ್ಪೂನಲ್ಲೋ ಇಲ್ಲ ಕೈಯಲ್ಲೇನೋ ಇದು ಮಾ ಸ್ಮ್ಯಾಶ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ಮಾಡಿಬಿಟ್ಟು ನಾವು ಡೆಕೋರೇಟಿವ್ಗೆ ಅಂತ ಹೇಳ್ಬಿಟ್ಟು ನನ್ನ ಇದು ಆ್ಯಪಲ್ನ ಕಟ್ ಮಾಡಿ ಮೇಲ್ಗಡೆ ಇಟ್ಟಿದ್ದೀವಿ. ಮತ್ತು ಬ್ಲ್ಯಾಕ್ಬೆರಿ ಅದು ಫ್ರೂಟ್ಸ್ ಡ್ರೈ ಫ್ರೂಟ್ಸ್ನೆಲ್ಲ ಇಟ್ಟಿದ್ದೀವಿ. ಅದೇನು ಬೇಡ, ನೀವು ಜಸ್ಟ್ ಇಷ್ಟು ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಹಂಗೆ ಸ್ಪೂನಲ್ಲಿ ನೀವು ಫ್ರೂಟ್ಸ್ನ ತಿನ್ಬೋದು, ಇಲ್ಲ ನೀವು ಜ್ಯೂಸ್ ಬೇಕು ಅಂದ್ರೂ ಮಾಡ್ಕೊಂಡು ಕುಡಿಬೋದು, ತುಂಬಾ ಒಳ್ಳೆಯದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ let's meet with ಸುರೇಖಾಗೆ subscribe ಮಾಡೋದನ್ನು ಮರಿಬೇಡಿ. ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಕಮೆಂಟ್ ಹಾಕೋದ್ರಿಂದ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಕಮೆಂಟ್ ಹಾಕಿ ಮತ್ತು ಶೇರ್ ಮಾಡಿ. ನಾನು ನಾನು ಕೆಲವೊಂದೆಲ್ಲ ಪರ್ಸ್ನಲ್ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ. ನಾನು ನೀವು ನೀವು ನನಗೆ ನನ್ನ ಹತ್ರ ಕನೆಕ್ಟ್ ಆಗ್ತೀರ, ನಾನು ಕೂಡ ಅದೇ ರೀತಿ ಕನೆಕ್ಟ್ ಆಗ್ತಾ ಹೋಗ್ತೀನಿ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಡೆಕೋರೇಟ್ ಮಾಡಿದ್ವಿ. ಅದೆಲ್ಲ ಅವಶ್ಯಕತೆ ಇಲ್ಲ, ನಾನು ಜಸ್ಟ್ ನಿಜವಾಗ್ಲೂ ವೀಡಿಯೋಗಂತಲೇ ಇದನ್ನು ಡೆಕೋರೇಟ್ ಮಾಡಿದ್ದು. ವೀಡಿಯೋ ಅದರಷ್ಟು ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ನೀವು ಇದನ್ನು ಜ್ಯೂಸ್ ಮಾಡಿ ಕುಡಿಬೋದು. Thank you, ಧನ್ಯವಾದಗಳು ಫ್ರೆಂಡ್ಸ್.